K for Kuppandas, K for Komal sir, K for Kona.
ನಾನೊಂದು ದಿನ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಯಾವತ್ತಾದ್ರೂ ಅನ್ಕೊಂಡಿದ್ರ?
ಕೆಲವ್ರು ಯಾವಾಗೋ ನಮ್ಮನ್ನು ಒಂದು ಸ್ವಲ್ಪ ಚೆನ್ನಾಗಿ ಟ್ರೀಟ್ ಮಾಡಿರಲ್ಲ, ನಮ್ಮ ಮುಂದೆ ಬೇರೆ ಯಾರನ್ನೋ ಟ್ರೀಟ್ ಮಾಡ್ತಿರ್ತಾರೆ. ಕುಶ್ಬೂ ಮ್ಯಾಮ್ ನನಗೆ one of the main inspiration. ಕಳ್ದೋಗ್ಬಿಡ್ತೀನಿ ಅಂತ ಭಯ ನನಗೆ. ಆಲ್ರೆಡಿ ಒಂದು 3 ಸತಿ ಕಳ್ದೋಗ್ಬಿಟ್ಟು ಸಿಕ್ಕಿದ್ದೀನಿ ನಮ್ಮ ಮಮ್ಮಿಗೆ ನಾನು. ಅಮ್ಮ ಯೂಸ್ ಟು ಟೆಲ್ ಮಿ, ನೀ 1000 ರುಪೀಸ್ ಅರ್ನ್ ಮಾಡ್ತಾ ಇದೆಯಾ ಅಂತಂದ್ರೆ 100 ರೂಪಾಯಿ ಕೊಟ್ಟು ಬಿರಿಯಾನಿ ತಿನ್ನೋದ್ರಲ್ಲಿ ತಪ್ಪಿಲ್ಲ. ಬಟ್ ನಮ್ಮ ತಂದೆ ಹಂಗಲ್ಲ. ನಮ್ಮ ತಂದೆ ಪಕ್ಕಾ ಆರ್ಮಿ ಮ್ಯಾನ್, ಅಂದ್ರೆ BSF ಅಲ್ಲಿ ಇದ್ರು ಅವರು. ತುಂಬಾ ಲಾಂಗೆಸ್ಟ್ ಫ್ರೆಂಡ್ ಯಾರಂತ ಕೇಳಿದ್ರೆ ನಾನು ನನ್ನ ತಾಯಿ ಅಂತ ಹೇಳ್ತೀನಿ. ಹೋಗೇ ಬಾರೆ ಅಂತ ಮಾತಾಡೋದು ನಾವಿಬ್ರು ಇವತ್ತಿಗೂ ಕೂಡ.
ಸೊ ಇವಾಗ ಪ್ರೊಡ್ಯೂಸರ್ ಆಗಿ ನಮ್ಮ ಮುಂದೆ ಕೂತಿದ್ದೀರಾ. ಸೊ ನಿಮ್ಮ ಕೆ ಕ್ಯೂಬ್ ಕುಪ್ಪಂಡಾಸ್ ಪ್ರೊಡಕ್ಷನ್ ಅಲ್ಲಿ ಕೋಮಲ್ ಸರ್ ಹೀರೋ ಆಗಿ ನಟಿಸ್ತಾ ಇರೋ ಕೋಣ ಸಿನಿಮಾ ಬಗ್ಗೆ ಸ್ಟಾರ್ಟಿಂಗ್ ಹೇಳಿ.
ಕೆ ಕ್ಯೂಬ್ ಇದು ನಾನು ಮಾತ್ರ ಹೇಳ್ತಾ ಇದ್ದೆ, ಫಸ್ಟ್ ಟೈಮ್ ನಾನು ಬೇರೆಯವ್ರ ಬಾಯಲ್ಲಿ ಕೇಳಿದ್ದೀನಿ.
Yes, and 31st.
so ತುಂಬಾ Clear ಆಗಿ ನನ್ನ ನೋಡಿದೀರಾ ಅಂತ ಗೊತ್ತಾಗ್ತಾ ಇದೆ.
Yes.
S, ನಮ್ಮ ಕೋಣ ಸಿನಿಮಾ ಇದೆ ಅಕ್ಟೋಬರ್ 31ನೇ ತಾರೀಕು ರಿಲೀಸ್ ಆಗ್ತಾ ಇದೆ. K for Kuppandas, K for Komal sir, K for Kona. ನನ್ನ ಒಂದು ಕನಸಿನ ಕೂಸು, ಅಲ್ಲೂ ಕೂಡ ಕೆ ಕೆ ಬರ್ತಾ ಇದೆ ನಮಗೆ.
Yes. <laughs>
So ಒಂಥರ ಕೆನಲ್ಲಿ ನಾವು ಹುಟ್ಟಿ ಬೆಳೀತಾ ಇದ್ದೀವಿ ನಾವು ಈ ಒಂದು ಇಂಡಸ್ಟ್ರಿನಲ್ಲಿ.
Hmm hmm
ನಮಗೆ ಈ ಒಂದು ಕೋಣ ಸಿನಿಮಾ ಒಳ್ಳೆ ಏಳಿಗೆಯನ್ನು ತಂದು ಕೊಡಲಿ, ಆರ್ಟಿಸ್ಟ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ನಮ್ಮ ಬೇರೆ ಎಲ್ಲ ಆರ್ಟಿಸ್ಟ್ಗಳಿಗೂ ಕೂಡ ಒಂದು ಒಳ್ಳೆಯ ಒಂದು ಏಳಿಗೆನ ತಂದುಕೊಡ್ಲಿ. ನಮಗೂ ಕೂಡ ಒಂಚೂರು ಲಕ್ಷ್ಮಿ ಒಲಿಲಿ, ನಮ್ಮನ್ನು ತುಂಬ ಪ್ರೀತಿಸ್ಲಿ.
hmm
ಯಾಕಂದರೆ ನಾನು ಲಕ್ಷ್ಮಿನ ತುಂಬ ಪ್ರೀತಿಸ್ತೀನಿ ಆ್ಯಂಡ್ ನನ್ನ ಪಾತ್ರದ ಹೆಸರು ಕೂಡ ಲಕ್ಷ್ಮಿ.
hmm hmm Lakshmi, yes yes, ನನ್ ಕೇಳಬೇಕಿತ್ತು.
<laughs> ಸೊ ಹಾಗಾಗಿ ಕೋಣ ಸಿನಿಮಾ ತುಂಬ ಪ್ರೀತಿಯಿಂದ ಮಾಡಿದ್ದೀವಿ. ಒಂದು ಎಂಟರ್ಟೈನಿಂಗ್, ಕಾಂಪ್ಯಾಕ್ಟ್, ಒಂದೊಳ್ಳೆ ಪ್ಯಾಕೇಜ್ ಇರುವಂತಹ ಸಿನಿಮಾ ಅಂತ ಹೇಳ್ಬೋದು.
ಎಸ್.
ಥ್ರಿಲ್ಲರ್ ಜೊತೆಗೆ ಕಾಮಿಡಿ, ಅದ್ರ ಜೊತೆಗೆ sentiment, emotion, whatever we call it as, ಎಲ್ಲವೂ ಕೂಡ ಇರುವಂಥದ್ದು.
ಹ್ಮ್
ಅಂದರೆ ಒಂದು ಎಂಟರ್ಟೈನ್ಮೆಂಟ್ ಬೇಕು ನಮಗೆ ಅಂತ ನೋಡಬೇಕು ಅಂದಾಗ ಯೋಚನೆಗೆ ಬರುವಂತಹ ಒಂದು ಸಿನಿಮಾ ಕೋಣ ಆಗಿರುತ್ತೆ.
ಹ್ಮ್.
ಸೊ ತಪ್ಪದೆ ಎಲ್ಲರೂ ಥಿಯೇಟ್ರಿಗೆ ಬಂದು 31ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಸಿನಿಮಾನ ಥಿಯೇಟರ್ನಲ್ಲಿ ನೋಡಿ.
ಎಸ್. ಸೊ ನೀವು ಪ್ರೊಡ್ಯೂಸರ್ ಆಗಿ ನಾನೊಂದು ದಿನ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಯಾವತ್ತಾದ್ರೂ ಅನ್ಕೊಂಡಿದ್ರ?
ಹಾಂ, ಅಂದರೆ ಸಿನಿಮಾ ಪ್ರೊಡಕ್ಷನ್ ಅನ್ನೋದು ತಲೆಯಲ್ಲಿರಲಿಲ್ಲ, ಬಟ್ ಒಂದಿನ ಪ್ರೊಡ್ಯೂಸರ್ ಆಗಬೇಕು ಅನ್ನೋ ಒಂದು ಆಸೆ ಅಂತೂ ಇತ್ತು.
ಓಕೆ. ಓಕೆ.
ಮೊಟ್ಟ ಮೊದಲನೇದಾಗಿ ಇದು ಹುಟ್ಕೊಂಡಿದ್ದು ನನಗೆ ಒನ್ ಆಫ್ the reason ಇದು.
ಹ್ಮ್ ಹ್ಮ್
ಕೆಲವರು ಯಾವಾಗೋ ನಮ್ಮನ್ನು ಒಂದು ಸ್ವಲ್ಪ ಚೆನ್ನಾಗಿ ಟ್ರೀಟ್ ಮಾಡಿರಲ್ಲ, ನಮ್ಮ ಮುಂದೆ ಬೇರೆ ಯಾರನ್ನೋ ಟ್ರೀಟ್ ಮಾಡ್ತಿರ್ತಾರೆ.
ಹ್ಮ್
ಈ ಥರದ್ದೆಲ್ಲ ನೋಡಿದಾಗ ಮೇ ಬಿ ನಾನು ಪ್ರೊಡ್ಯೂಸರ್ ಆದಾಗ ನಾನು ಒಂದು ಸ್ವಲ್ಪ ಒಂದು ಬೆಟರ್ ಪ್ಲೇಸ್ನಲ್ಲಿ ಇರಬಹುದು, ಅಥವಾ ನಾನು ಆರ್ಟಿಸ್ಟ್ನ ಚೆನ್ನಾಗಿ ನೋಡ್ಕೋತೀನಿ ಅನ್ನೋಂಥದ್ದು ನನ್ನ ತಲೆಯಲ್ಲಿ ಇದ್ದಿದ್ದು, Being A girl.
ಹ್ಮ್ ಹ್ಮ್ ಹ್ಮ್.
So ನಾನು ಒಂದು ದಿನ ರ್ಯಾಂಡಮ್ ಆಗಿ I was working in Chennai.
S. Hmm.
ಒಂದು ತಮಿಳ್ ಸೀರಿಯಲ್ಗೆ ವರ್ಕ್ ಮಾಡ್ತಾ ಇದ್ದೆ ನಾನು, ಕುಶ್ಬೂ ಮ್ಯಾಮ್ ಅವರ ಪ್ರೊಡಕ್ಷನ್.
ಓಕೆ, super.
So ಅವ್ರ ಕಾಂಬಿನೇಷನ್ನಲ್ಲಿ ನನಗೂ ಒಂದಷ್ಟು ದಿನ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಸಿಕ್ತು, ವರ್ಷನೇ ಸಿಕ್ತು.
ಹ್ಮ್
ಸೊ ನಾನು ತುಂಬ ಖುಷಿಯಾಗಿದ್ದೆ ಆವಾಗ. ಅಲ್ಲ, ಇಷ್ಟು ದೊಡ್ಡ ಆರ್ಟಿಸ್ಟ್ ಜೊತೆನಲ್ಲಿ ನಾನು ವರ್ಕ್ ಮಾಡ್ತಿದ್ದೀನಿ ಅಂತ ಒಂಥರ ಈ ಕ್ಲೌಡ್ ನೈನಲ್ಲಿ ಫೀಲ್ ಮಾಡ್ತಾ ಇದ್ದೆ ನಾನು.
ಹ್ಮ್ ಎಸ್.
ಆ್ಯಂಡ್ ಅದರಲ್ಲೂ ಚೆನ್ನೈಯಲ್ಲಿ. ಸೊ ಲೈಕ್ ಬೆಂಗಳೂರು ಹುಡುಗಿಯಾಗಿ, ಕರ್ನಾಟಕದವರಾಗಿ ನಾವು ಚೆನ್ನೈಯಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಅಷ್ಟು ದೊಡ್ಡ ಆರ್ಟಿಸ್ಟ್ ಜೊತೆ ವರ್ಕ್ ಮಾಡ್ತಾ ಇದೀವಿ ಅನ್ಬೇಕಾದ್ರೆ ಒಂದು ಪ್ರೌಡ್ ಫೀಲಿಂಗ್ ಜೊತೆಗೆ ಅವರು ಸೆಟ್ಟಲ್ಲಿ ಇದ್ದಂತಹ ರೀತಿ ಆಗಿರ್ಬೋದು, ಕೆಲಸ ಮಾಡಿಸ್ತಿದ್ದಂತಹ ರೀತಿ ಆಗಿರ್ಬೋದು, ಅವ್ರದ್ದೇ ಪ್ರೊಡಕ್ಷನ್ ಆಗಿದ್ದಿದ್ರಿಂದ ಕುಶ್ಬೂ ಮ್ಯಾಮ್ ನನಗೆ one of the main inspiration.
ಹ್ಮ್ ಓಕೆ.
ಅಂದರೆ ಬೇರೆಯವ್ರನ್ನೂ ನೋಡಿ ನಾನು ಇನ್ಸ್ಪೈರ್ ಆಗಿದ್ದಿದೆ.
ಹ್ಮ್ ಹ್ಮ್
ಪ್ರಿಯಾ ಹಾಸನ್ ಮೇಡಮ್ ಆಗಿರ್ಬೋದು, ಅಶ್ವಿನಿ ಮೇಡಮ್ ಆಗಿರ್ಬೋದು, ಪಾರ್ವತಮ್ಮ ರಾಜ್ಕುಮಾರ್ ಮೇಡಮ್ ಆಗಿರ್ಬಹುದು, ಈಗ ನಮ್ಮ ಯಶ್ ಅವರು ಪುಷ್ಪಾ ಮ್ಯಾಮ್ ಆಗಿರಬಹುದು.
ಹ್ಮ್ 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 ಹೌದು. ತಾಯಿ. ಹ್ಮ್ ಹ್ಮ್
ಸೊ ಇವ್ರು ಎಲ್ಲರೂ ನಾವು ನೋಡಬೇಕಾದ್ರೆ ಹೆಣ್ಮಕ್ಳು ಪ್ರೊಡ್ಯೂಸರ್ ಆಗಿ ಬರಬೇಕು ಗುರು ಅನ್ನೋ ಥರದ್ದು ಒಂದು ಹೆಚ್ಚಿನ ಒಂದು ಆಸಕ್ತಿ ಇರತ್ತೆ.
ಹ್ಮ್ ಹ್ಮ್
ಬಟ್ ಮೇಯ್ನ್ ನಾನು ಕಣ್ಣಾರೆ ನೋಡಿದ್ರಿಂದ ಕುಶ್ಬೂ ಮ್ಯಾಮ್ ಮೊದಲನೇ ಹೆಜ್ಜೆನಲ್ಲಿ ನನಗೆ ಕಾಣಿಸ್ಕೋತಾರೆ.
ಹ್ಮ್ ಹ್ಮ್
ಆ್ಯಂಡ್ ಇದು ಮಾತ್ರ ಅಲ್ಲ, ಆಬ್ವಿಯಸ್ಲಿ ಲೀಡ್ ಮಾಡುವಂಥ ಪ್ರತಿಯೊಂದು ಲೇಡಿ ಅವರನ್ನು ನೋಡಿದಾಗ ನಾವು ಆ ಜಾಗದಲ್ಲಿ ನಿಂತು ನಾವು ಇನ್ನೊಂದು ಕೆಲಸ ನಾವು ಮಾಡಬೇಕು ಅನ್ನೋ ಒಂದು ಇನ್ಸ್ಪೈರಿಂಗ್ ಫ್ಯಾಕ್ಟರ್ ಅವ್ರು ಆಗ್ತಾರೆ.
ಎಸ್. ಹ್ಮ್
They will be our role model.
hmm hmm
ಆ ಥರದ್ರಲ್ಲಿ ನಮ್ಮ ತಾಯಿ ಕೂಡ ಒಬ್ಬರು. ಸೊ ಅವರು ನಮ್ಮ ಮನೆನ ಲೀಡ್ ಮಾಡಿದ ರೀತಿನಲ್ಲಿ ನಾನೊಬ್ಳು ಲೀಡರ್ ಆದೆ ಅಂತ ನನಗನ್ಸುತ್ತೆ.
ಹಾಂ, ಸೂಪರ್. ಸೊ ನಿಮಗೆ So okay.
So that's how I become a producer.
So ಹಿಂಗೆ ನೋಡ್ತಾ ಹೋದಾಗ, ನಿಮ್ಮ ಬ್ಯಾಕ್ಗ್ರೌಂಡಿಂದ ಬರ್ತಾ ಹೋದಾಗ, ನಿಮಗೆ ಚಿಕ್ಕ ವಯಸ್ಸಲ್ಲಿ ಅಮ್ಮ ಇನ್ಸ್ಪೈರ್ ಮಾಡಿದ್ದ? ಸೊ ಗರ್ಲ್ಸು ಎಷ್ಟು ಬೋಲ್ಡ್ ಆಗಿರಬೇಕು, ಹೇಗೆ ಎಲ್ಲ ಸಿಚುವೇಶನ್ಸನ್ನು ಹ್ಯಾಂಡಲ್ ಮಾಡಬೇಕು ಎದುರುಕೊಳ್ದೆ ಬೋಲ್ಡ್ ಆಗಿ ಅನ್ನೋದಕ್ಕೆ ಅಮ್ಮನ ಬಗ್ಗೆ ಹೇಳ್ತೀರಾ? ಅಮ್ಮ ಹೇಗೆ ನಿಮಗೆ ಇನ್ಸ್ಪೈರ್ ಮಾಡಿದ್ರು?
ಆ್ಯಕ್ಚುಲಿ ಅಮ್ಮನೇ ಮಾಡಿರೋದು.
ಹ್ಮ್ ಚಾನ್ಸ್ ಇಲ್ಲ, ಹೌದು.
ಅಮ್ಮ ಬಿಟ್ಟು ಇನ್ಯಾರೂ ಮಾಡೋಕ್ಕೆ ಚಾನ್ಸೇ ಇಲ್ಲ. ಅಮ್ಮ is everything to me. ಇವತ್ತಿಗೆ ನಾನು ಅವರ ಮಗಳು ಅಂತ ಹೇಳ್ಕೊಳ್ಳಲ್ಲ, ಅವರೇ ನನ್ನ ಮಗಳು ಅಂತ ಹೇಳ್ಕೊಳ್ತೀನಿ ನಾನು.
ಓಕೆ.
ಯಾಕಂದರೆ ನಾನು ಅಮ್ಮ ಇರುವಂಥ ರೀತಿ, ಬಾಂಡಿಂಗ್ ಆಗಲಿ ಎಲ್ಲವೂ ಹೀಗೇನೆ ಇರೋದು.
ಹ್ಮ್ ಹ್ಮ್
ಹೋಗೇ ಬಾರೆ ಅಂತ ಮಾತಾಡೋದು ನಾವಿಬ್ಬರು ಇವತ್ತಿಗೂ ಕೂಡ.
ಹ್ಮ್ ಸೂಪರ್ Super, great.
So like ಬೆಳಗ್ಗೆ ಎದ್ದು ಕಾಫಿ ಕುಡಿತೇನೆ, ಓಕೆ ಓಕೆ ನಾನು ಬರಲ್ಲ, ಈ ಥರ ಈ ಒಂದು ಫಾರ್ಮ್ಯಾಟಲ್ಲಿ ಇರುವಂಥವ್ರು ನಾವಿಬ್ಬರು.
ಹ್ಮ್ ಹಾಂ ಹ್ಮ್
ಅಂದರೆ more than mom daughter we are friends.
ಹಾಂ
So ನನಗೆ ಯಾರಾದರೂ ತುಂಬ ಲಾಂಗೆಸ್ಟ್ ಫ್ರೆಂಡ್ ಯಾರಂತ ಕೇಳಿದ್ರೆ ನಾನು ನನ್ನ ತಾಯಿ ಅಂತ ಹೇಳ್ತೀನಿ.
ಗ್ರೇಟ್.
ಸೊ ಅವ್ರನ್ನ ನಾನು ಯಾವಾಗೂ ಅಮ್ಮ ಅಂತ ಕರೆಯೋದೇ ಕಡಿಮೆ, ಲೀಲು ಅಂತ ಕರಿತೀನಿ.
ಹ್ಮ್
ಒಂದು ಕೇಕಲ್ಲೂ ಕೂಡ ಅವ್ರು ಲೀಲು ಅಂತಾನೆ ಇರ್ತಾರೆ, ಇಲ್ಲ ಲೀಲಾವತಿ ಅಂತ ಹೆಸರಿಟ್ಟು ಕರೆಯೋದು ಈ ರೀತಿ.
ಹ್ಮ್ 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 ಓಕೆ.
ಅಂದರೆ ಇದು ಆ್ಯಕ್ಚುಲಿ ನನ್ನ ತಮ್ಮ ರೂಢಿ ಮಾಡಿದ್ದು. ನಾನು ಲೀಲು ಅಂತ ಇದ್ದೆ, ಅದಾದಮೇಲೆ ಮಮ್ಮಿ ಅಂತಿದ್ದೆ, ಅದಾದಮೇಲೆ ನನ್ನ ತಮ್ಮ ಲೀಲಾವತಿ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಅದೇ ಶುರು ಮಾಡ್ಕೊಂಡೆ. ಅದೊಂಥರ ಅವ್ರನ್ನ ಜಬರ್ದಸ್ತ್ ಮಾಡೋದು, ಹಂಗೆ ಹಿಂಗೆ ಅಂತ ಅನ್ಕೊಂಡು.
ಹ್ಮ್ ಹ್ಮ್
ಇವಾಗೆಲ್ಲ ನಾವು ದೊಡ್ಡವರಾಗ್ಬಿಟ್ವಲ್ಲ, ನಾವು ದೌಲತ್ ಮಾಡೋದು. ಅದಕ್ಕೆ ಮುಂಚೆ ಎಲ್ಲ ನಮ್ಮಮ್ಮ ಒಂದು ಹ್ಯಾಂಗರ್ ತೊಗೊಂಡ್ರು ಅಂದರೆ ಯಾವ ಕಾಟ್ ಕೆಳಗಡೆ ಇರ್ತಿದ್ವಿ ಅಂತ ನಮಗೆ ಗೊತ್ತಿಲ್ಲ.
<laughs>
ಅಮ್ಮ ಅಂದರೆ ಅಷ್ಟು ಭಯ.
Okay.
At the same time ಅಮ್ಮ is some one ನಾನು ಮೊನ್ನೆನೂ ಯಾರಿಗೋ ನಮ್ಮ ಜೊತೆಲಿರೋರ್ಗೆ ಹೇಳ್ತಾ ಇದ್ದೆ, ಅಮ್ಮ ಹೆಂಗೆ ಅಂತಂದರೆ ಕಷ್ಟಪಟ್ಟು ನೀವು ಕೆಲಸ ಮಾಡ್ತೀರಾ ಹೌದು, ಅಂದರೆ ಮೊದಲು ಇದು ತುಂಬ ಮೊದಲು ನಾನು ಅಮ್ಮನಿಂದ ಕಲ್ತಿರುವಂತಹ ಪಾಠ.
hmm
ಯಾವುದೋ ಒಂದು ಸಣ್ಣ ಪುಟ್ಟದು ಪ್ರಮೋಷನ್ ಜಾಬ್ ಅಂತ ನಾನು ಕಾಲೇಜಲ್ಲಿದ್ದಾಗ ಯಾವುದೋ ಒಂದು ಟೈಮ್ ಮಾಡೋಕ್ಕಂತ ಹೋದಾಗ 1000 change was the payment.
Okay. Hmm.
So ಒಂದು ದಿನಕ್ಕೆ ಒಂದು 1000 ಚೇಂಜ್ ಅನ್ನೋದನ್ನು ಕೊಡ್ತಾರೆ, 1200 1300, I don't remember exactly, but ಆ ಥರದ್ದೇನೋ ಒಂದಿತ್ತು.
Okay.
ಬಟ್ ನಾನು ಹೋಗ್ತಾ ಇದ್ದಿದ್ದ ಜಾಗಕ್ಕೆ ನನಗೆ ಬೇರೆ ರೀತಿನಲ್ಲಿ ಟ್ರಾವೆಲ್ ಮಾಡೋದು ಗೊತ್ತಿಲ್ಲ. ಸೊ ನಾನು ಆಟೋದಲ್ಲಿ ಹೋಗ್ತಾ ಇದ್ದೆ.
Hmm.
ಅಂದರೆ ಈ ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ನಂಗೆ ಸಿಕ್ಕಾಪಟ್ಟೆ ಹೇಟ್ರೆಡ್ನೆಸ್ ಆ್ಯಂಡ್ ಬರಲ್ಲ ಎರಡು,
1 ಅವರ್ ಹೋಗೋರು 4 ಅವರ್ಗೆ ಹೋಗ್ತೀರಾ ಬಸ್ಸಲ್ಲಾದ್ರೆ?
ಅದು ಗೊತ್ತಾಗಲ್ಲ ನನಗೆ. ಒಂದು I am very bad in geography, so bus route ಕೂಡ ಗೊತ್ತಾಗ್ತಿರ್ಲಿಲ್ಲ ನನಗೆ.
ಹ್ಮ್, ಹ್ಮ್. hmm.
ಒಂದು ಆ ಫ್ಯಾಕ್ಟು, ಇನ್ನೊಂದು ನಾನು ಕಳೆದೋಗ್ಬಿಡ್ತೀನಿ ಅಂತ ಭಯ ನನಗೆ.
ಹಂಗೆ. ಹ್ಮ್.
ಆಲ್ರೆಡಿ ಒಂದು 3 ಸತಿ ಕಳೆದೋಗ್ಬಿಟ್ಟು ಸಿಕ್ಕಿದ್ದೀನಿ ನಮ್ಮ ಮಮ್ಮಿಗೆ ನಾನು.
ಹಾ.
ಸೊ ನಂಗೆ ದಾರಿ ಗೊತ್ತಾಗಲ್ಲ, ನಾನು ಇದೇ ಅನ್ಕೊಂಡು ಹೋಗ್ತಿರ್ತೀನಿ, ಅದು ಬೇರೆ ಇನ್ಯಾವುದೋ ಆಗೋಗಿರುತ್ತೆ, ಅದೇ ಥರನೇ ಕಾಣಿಸ್ತಿರತ್ತೆ.
ಹ್ಮ್. ಈಗ್ಲೂ ಹಂಗೇನಾ?
ಈಗಲೂ ಹಾಗೇನೆ, ಬಟ್ ಲೈಫ್ನಲ್ಲಿ ದಾರಿ ಗೊತ್ತು, ರೋಡ್ಸ್ ಗೊತ್ತಾಗಲ್ಲ ಅಷ್ಟೇ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಗ್ರೇಟ್.
ಸೊ ಹಾಗಾಗಿ ನಾನು ಕಳೆದೋಗ್ಬಿಡ್ತೀನಿ ಅನ್ನೋ ಭಯಕ್ಕೆ ನಾನು ಆಟೋದಲ್ಲೇ ಹೋಗ್ತಾ ಇದ್ದೆ, ಸೀದಾ ಕರ್ಕೊಂಡು ಹೋಗ್ತಾರೆ, ಸೊ ಕರ್ಕೊಂಬರ್ತಾರೆ ಅನ್ನೋ ಒಂದು ಪ್ಯಾಟ್ರನ್ ನನಗಿತ್ತು.
ಹ್ಮ್. ಹ್ಮ್.
ಸೊ ಅಮ್ಮ ಯೂಸ್ ಟು ಟೆಲ್ ಮಿ, ನೀ 1000 ರುಪೀಸ್ ಅರ್ನ್ ಮಾಡ್ತಾ ಇದೆಯಾ ಅಂತಂದರೆ 100 ರೂಪಾಯಿ ಕೊಟ್ಟು ಬಿರಿಯಾನಿ ತಿನ್ನೋದ್ರಲ್ಲಿ ತಪ್ಪಿಲ್ಲ, ಮಾಡೋದೇ ಜೀವನ, ನಾವು ಅನ್ನ ಊಟ ಮಾಡೋಕ್ಕೆ ಚೆನ್ನಾಗಿರ್ಬೇಕು ಅಂತ.
ಹಾ. ಹ್ಮ್.
So it is never a mistake to eat good food.
Hmm.
So ನಮ್ಮಮ್ಮ ಅವಾಗ ನಂಗೆ ಬಿರಿಯಾನಿ ತಿನ್ನೋದು ಕಲಿಸಿದ್ದು, ಇವಾಗವರೆಗೂ ಚೆನ್ನಾಗಿ ಬಿರಿಯಾನಿ ತಿನ್ಕೊಂಡು ಓಡಾಡ್ಕೊಂಡಿದ್ದೀನಿ.
ಹ್ಮ್. ಹ್ಮ್.
ಅಂದರೆ ಸಣ್ಣ ಸಣ್ಣ ವಿಷಯದಲ್ಲೂ ಕೂಡ ನಾವು ಹೇಗೆ ಒಬ್ಬರಿಂದ ಇನ್ಸ್ಪೈರ್ ಆಗ್ಬೋದು, ಒಂದು ವಿಷಯನ ಕಲಿಬೋದು ಅಂತ. ಇವತ್ತಿಗೂ ನಾನು ಏನು ಅರ್ನ್ ಮಾಡ್ತೀನೋ ಅದರಲ್ಲಿ ನನ್ನ ಊಟಕ್ಕೆ ಅಂತ ಒಂದು ಪೋರ್ಷನ್ನ ನಾನು ಖರ್ಚು ಮಾಡೋದ್ರಲ್ಲಿ ಯಾವತ್ತೂ ಬೇಜಾರು ಮಾಡ್ಕೊಳ್ಳಲ್ಲ.
ಹ್ಮ್. ಹ್ಮ್.
ಆ್ಯಂಡ್ ನನ್ನ ಜೊತೆಲಿರೋರ್ಗೂ ತಿನ್ಸೋದಕ್ಕೆ ನಾನು ಬೇಜಾರು ಮಾಡ್ಕೊಳ್ಳಲ್ಲ.
ಹ್ಮ್.
ಸೊ ಅದು ನನಗೇನಂದರೆ ಅಯ್ಯೋ ಖರ್ಚಾಗೋಯ್ತು ಅನ್ನೋ ಫೀಲ್ ಬರಲ್ಲ ನನಗದು.
ಸೂಪರ್.
ಊಟದ್ದೊಂದು ಸಪ್ರೇಟ್ ಬಜೆಟ್, ಪರವಾಗಿಲ್ಲ, it's okay, ಅದು ನನಗೆ ಬಂದೇ ಇಲ್ಲ ಅಂದ್ಕೊಳ್ಳೋಣ, ಅಥವಾ ನನ್ನ ಈ ಅರ್ನಿಂಗ್ಸ್ ಲಿಸ್ಟಲ್ಲಿ ಅದನ್ನು ಹಾಕೋದು ಬೇಡ, ನಮಗೆ ಬೇಕಾಗಿರೋದನ್ನ ಮಾಡ್ತೇವೆ, ಬೇಡದೇ ಇರೋದಂತೂ ಮಾಡ್ತಾ ಇಲ್ಲ ನಾವು ಅಂತ ಅದು ಒಂದನ್ನು ನಾನು ಇಟ್ಕೊಂಡಿದ್ದೀನಿ ಲೈಫಲ್ಲಿ.
ಹ್ಮ್, ಹ್ಮ್. ಹ್ಮ್.
ಆ್ಯಂಡ್ ಅಮ್ಮನಿಂದನೇ ನನಗೆ ಸ್ವಲ್ಪ ಜಾಸ್ತಿ ಮೈಂಡ್ ಮೆಚೂರಿಟಿ ಬೇಗ ಬಂದಿರೋದು.
ಹ್ಮ್.
ಅಮ್ಮ ಏನಾದರೂ ಮಾತಾಡ್ತಾ ಇರಬೇಕಾದ್ರೆ ಅಥವಾ ಏನಾದರೂ ಹೇಳಬೇಕಾದ್ರೆ, ಕೆಲಸ ಇದೆಯಾ ಹೋಗು, ರಾತ್ರಿ 2 ಗಂಟೆಗೆ ಬಾ ಪರವಾಗಿಲ್ಲ, ನಿನ್ನ ಕೆಲಸ ಅಲ್ಲದೆ ಟೈಮ್ ಪಾಸ್ ಮಾಡೋಕ್ಕೆ ಹೋಗ್ತಾ ಇದ್ರೆ ನೆವರ್ do it.
ಹ್ಮ್.
ಇದನ್ನು ಯಾವಾಗೋ ಒಂದೇ ಸತಿ ಹೇಳಿರೋದು ನಮ್ಮಮ್ಮ, but sir in my mind. ಅಂದರೆ ಈಗ ಯೋಚನೆ ಮಾಡು, ನಾನು ಹೋಗಬೇಕು ಅಂತಂದರೆ ನಾನು ನಿಮ್ಮನ್ನು ಬಿಟ್ಟು ಹೋಗ್ಬೋದಲ್ವಾ, ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಂತ ಏನಿದೆ ರೂಲು, ಯಾರೂ ನಮ್ಮನ್ನು ಕೇಳಲ್ಲ, ಯಾರೂ ನಮಗೇನು ಹೇಳಲ್ಲ, but it is our boundary.
ಹೌದು. ಹ್ಮ್. ಹ್ಮ್. S.
ನಮಗೆ ನಾವು ಬೌಂಡ್ರಿ ಹಾಕೊಂಡಾಗ ಅಷ್ಟೇ we will have discipline in our life.
ಹ್ಮ್.
But ನಮ್ಮ ತಂದೆ ಹಂಗಲ್ಲ, ನಮ್ಮ ತಂದೆ ಪಕ್ಕಾ ಆರ್ಮಿ ಮ್ಯಾನ್, ಅಂದರೆ BSF ಅಲ್ಲಿ ಇದ್ರು ಅವರು.
hmm. ಹ್ಮ್.
ಸೊ ಅವರು ಈ ಟೈಮ್ ಅಂದರೆ ಈ ಟೈಮ್ ಅಂತ ಫಾಲೋ ಮಾಡಬೇಕು, ಇದನ್ನು ಕೊಡಿಸ್ತೀನಿ ಅಂದರೆ ಇದನ್ನು ಕೊಡಿಸ್ಬೇಕು ಅನ್ನೋಂಥದ್ದು ಅವ್ರ ಫಾರ್ಮ್ಯಾಟು, ಇದನ್ನು ಕೊಡ್ಸಲ್ಲ ಅಂತ ಹೇಳಿದ್ರೆ ನನ್ನ ಮತ್ತೆ ಕೇಳಬಾರ್ದು ಅನ್ನೋ ಆ ರೀತಿ ಫಾರ್ಮ್ಯಾಟು, ಅಂದರೆ ಪಕ್ಕಾ ಕಟ್ನಿಟ್ಟು.
ಹ್ಮ್.
ಬಟ್ ಅದರಲ್ಲಿ ನಮಗೆ ಅರ್ಥ ಮಾಡ್ಕೊಳ್ಳೋದು ಕಡಿಮೆ.
ಹ್ಮ್.
And when will be young ಅಲ್ಲ, ನಮ್ಗೆ ಅವ್ರಗಳ ಮಾತು ತುಂಬ ಭಾರ ಅನ್ಸಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ತುಂಬಾ ಡಿಸಿಪ್ಲಿನ್ ಆಗಿದ್ರೆ ಅಥವಾ ತುಂಬಾ ರೆಸ್ಟ್ರಿಕ್ಟಿವ್ ಅಂತ ಅನ್ಸಿದ್ರೆ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದೇ ತಪ್ಪು ಮಾಡ್ಬಿಡ್ತೀವಿ, ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಕಷ್ಟಪಡ್ತೀವಿ ನಾವು.
ಹೌದು, ಹೌದು. ಹ್ಮ್, ಹ್ಮ್. ಹ್ಮ್.
ಅದು ನಮ್ಮ ತಂದೆ ಫಾರ್ಮ್ಯಾಟ್. ಬಟ್ ನಮ್ಮ ಮಮ್ಮಿ ಹಂಗಲ್ಲ, ನೀಟಾಗಿ ನೀಟಾಗಿ ನಗ್ನಗ್ತಾ ಏನೋ ಒಂದು ಹೇಳ್ಬಿಟ್ಟಿರ್ತಾರೆ, ಅದು ಇಂಪ್ಯಾಕ್ಟ್ ಆಗೋ ಹಂಗಿರುತ್ತೆ.
ಎಸ್.
ಅವರು ಕೂರಿಸ್ಕೊಂಡು ಬೈಯೋದು, ಕೂರಿಸ್ಕೊಂಡು ಬುದ್ಧಿ ಹೇಳೋದು ಇವತ್ತಿನವರೆಗೂ ಮಾಡಿಲ್ಲ ನಮ್ಮಮ್ಮ.
ಹ್ಮ್. ಹ್ಮ್. ಹ್ಮ್.
ಏನೋ ಒಂದು ದಾರಿನಲ್ಲಿ ಹೇಳ್ತಾರೆ, ಅಲ್ಲಿಗೆ ಮುಗ್ದೋಯ್ತು, ಆ ಲೈನ್ ಕ್ರಾಸ್ ಮಾಡಕ್ ಸೀನೇ ಇಲ್ಲ ನಮ್ಗೆ ಯಾರಿಗೂ ಆ ಥರ.
ಹ್ಮ್. ಹ್ಮ್. ಸೂಪರ್. ಹ್ಮ್.
So she is been always my inspiration in every stage.
hmm, hmm.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.